ಕಿರಿಕ್ ಕೀರ್ತಿ ಅವರು.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಬಂದಣೋ.
ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಹಾಗೆ ಮೆಗಾ ಡಿಬೇಟ್ ನ ಭಾಗವಾಗಿ ಇವತ್ತು ಕೂಡ ನಮ್ಮ ಜೊತೆಯಲ್ಲಿ ಲೈವ್ ಆಡಿಯನ್ಸ್ ಇದ್ದಾರೆ. ನಮಸ್ಕಾರ, ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಕೀರ್ತಿ ಅವರೇ, ನೇರವಾದ ಪ್ರಶ್ನೆಯಿಂದಲೇ ಪ್ರಾರಂಭ ಮಾಡ್ತೀನಿ. Who is ಕೀರ್ತಿ? ಧರ್ಮಸ್ಥಳದ ಪರವಾಗಿ ಇಷ್ಟೊಂದು ಗಟ್ಟಿಯಾಗಿ ಮಾತನಾಡ್ಲಿಕ್ಕೆ ಕೀರ್ತಿಗೆ ಅಧಿಕಾರ ಕೊಟ್ಟವ್ರು ಯಾರು ಅಥವಾ ದುಡ್ಡು ಕೊಡ್ತಿರೋರು ಯಾರು? ಧರ್ಮಾಧಿಕಾರಿಗಳು ಅಥವಾ ಅವರ ಕುಟುಂಬಸ್ಥರು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಾ ಇರೋ ಕೀರ್ತಿಗೆ ಅವರ ಬಳಿ ಇರುವ ಸಾಕ್ಷ್ಯ ಏನು?
ತಪ್ಪು ಮಾಡಿದ್ರೆ ಸಾಕ್ಷಿ ಬೇಕು, ತಪ್ಪು ಮಾಡದೇ ಇದ್ರೆ ಸಾಕ್ಷಿ ಹಾಕ್ಬೇಕು. ತಪ್ಪೇ ಮಾಡಿಲ್ಲ ಅಂದಮೇಲೆ ಅದಕ್ಕೆ ಏನು ಸಾಕ್ಷಿ ಹುಡುಕ್ತೀರಾ? ಯಾವನಾದ್ರೂ ಒಬ್ಬ ತಪ್ಪು ಮಾಡಿದ್ರೆ ನೋಡಪ್ಪ ಅವ್ನು ತಪ್ಪು ಮಾಡೋದಕ್ಕೆ ಸಾಕ್ಷಿ ಇದೆ, ಈ ಟೈಮಲ್ಲಿ ಅವನಲ್ಲಿ ಬಂದಿದ್ದ, ಇದಕ್ಕೆ CCTV footage ಇದೆ, ಹಿಂಗೇನೋ ಆಗಿದೆ, ಮತ್ತೊಂದೇನೋ ಆಗಿದೆ. ತಪ್ಪು ಮಾಡದೇ ಇದ್ದದಕ್ಕೆ ಎಲ್ಲಿಂದ ಕಟ್ತೀರಿ ಸಾಕ್ಷಿನ?
ತಪ್ಪು ಮಾಡಿಲ್ಲ ಅನ್ನೋದಕ್ಕೆ ನಿಮ್ಗೆ ಅಷ್ಟೊಂದು ನಂಬಿಕೆಗೆ ಏನ್ ಕಾರಣ?
ಅಲ್ಲಲ್ಲ, ನೀನು ಈಗ ನಾನು ಪ್ರತಿಯೊಂದನ್ನು ಸಹಿತ ಆನ್ ರೆಕಾರ್ಡ್ಸ್ ಆನ್ ಪೇಪರ್ಸ್ ಮಾತಾಡ್ತಾ ಇದ್ದೀನಿ. ಯಾವುದನ್ನು ಸಹಿತ ನಾನು ಕಲ್ಪಿಸ್ಕೊಂಡು ಹಂಗೆ ಅನ್ನಿಸ್ತು, ನನ್ನ ಮನ್ಸಿಗೆ ಬಂತು, ನನಗೆ ಅಣ್ಣಪ್ಪ ಸ್ವಾಮಿ ಹೇಳಿದ್ರು ಅಂತ ನಾವು ಮಾತಾಡ್ತಾ ಇಲ್ಲ. ನಾನೇನು ಮಾತಾಡ್ತಾ ಇದ್ದೀನಿ, as per records ಕಾನೂನು ಏನು ಹೇಳುತ್ತೆ, ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ಏನು ಹೇಳುತ್ತೋ ಅದರ ಆಧಾರದ ಮೇಲೆ ನಾನು ಮಾತಾಡ್ತಾ ಇದ್ದೀನಿ. ನಾನು ಅದನ್ನು ಹೊರತುಪಡಿಸಿದ್ರೆ ಎಲ್ಲೂ ಸಹಿತ ಯಾವುದನ್ನು ಟೀಕೆ ಮಾಡ್ತಾ ಇಲ್ಲ. ಈ ಕ್ಷಣಕ್ಕೂ ನಮ್ದು ಏನು ವಾದ? ಹೌದಪ್ಪ, ಸೌಜನ್ಯ ನ್ಯಾಯ ಬೇಕು. ಯಾರ ಹತ್ರ ಇದೆ ಸಾಕ್ಷಿ? ಯಾರು ಕೊಡ್ಬೇಕು ಅದನ್ನ? ಅದನ್ನ ಕೊಡ್ಸಿ. ಅವ್ರ ವಿರುದ್ಧ ಇದ್ರೆ ಅವ್ರ ವಿರುದ್ಧನೇ ಕೊಡಿ, ಗಲ್ಲಿಗೇರ್ಸೋ ತನಕ ಬಿಡೋದ್ ಬೇಡ. ಇಷ್ಟು ದಿನ ನಂಬಿಸ್ಬಿಟ್ಟಿದ್ದೀರಾ, ಯಾಮಾರ್ಸಿದ್ದೀರಾ, ನೀವು ಮಾಡಿರೋ ತಪ್ಪಿಗೆಲ್ಲ ನೋಡಿ ಅಲ್ಲಿ ಸಾಕ್ಷಿ ಇಟ್ಕೊಂಡಿದ್ದಾರೆ ಅವರು, ಹೋಗ್ರಿ ಗಲ್ಲಿಗೆ ನೀವು ಅಂತ, ನಮ್ಮ ಭಾವನೆಗಳಿಗೆ ಧಕ್ಕೆ ತಂದ್ರಿ ನೀವು ಅಂತ ಅಷ್ಟೇ ಕೇಳ್ತಾರೆ. ನಾವೆಲ್ಲ ಹೇಳ್ತೀವಿ ಜಸ್ಟಿಸ್ ಫಾರ್ ಸೌಜನ್ಯ ಬಿಟ್ಟು ಬೇರೆ ಹ್ಯಾಶ್ಟ್ಯಾಗಲ್ಲಿ ಎಲ್ಲಿದ್ದೀವಿ ನಾವು?
ಜಸ್ಟಿಸ್ ಫಾರ್ ಸೌಜನ್ಯ ಅನ್ನುವರು ಧರ್ಮಸ್ಥಳದ ಪರವಾಗಿ ನಿಲ್ಲಬಾರ್ದು, ಸೌಜನ್ಯಕ್ಕೆ ನ್ಯಾಯ ಕೇಳೋರು ಧರ್ಮಾಧಿಕಾರಿಯನ್ನ ಸಮರ್ಥನೆ ಮಾಡ್ಕೊಳ್ಬಾರ್ದು, ಹೀಗೆ ಅಲ್ವಾ ವಾದ ನಡೀತಿರೋದು?
ವಾದ ಹಂಗಿದೆ, ಬಟ್ ಒಂದು ನೆನ್ಪಿಟ್ಕೊಳ್ಳಿ, ಪೂರ್ವಾಗ್ರಹ ಪೀಡಿತವಾಗಿ ನಾನು ಅವ್ರನ್ನ ವಿರೋಧಿಸಬೇಕು ಅನ್ನೋ ಭರದಲ್ಲಿ ನಿಂತ್ಕೊಂಡ್ಬಿಟ್ರೆ ಸೌಜನ್ಯ ಪರ ಇದ್ದವರು ದೇವಸ್ಥಾನದ ಪರ ಇರಬಾರ್ದು ಅಂತ ಬರುತ್ತೆ. ನಾವು ದೇವಸ್ಥಾನದ ಪರವೂ ಇದ್ದೇವೆ, ಸೌಜನ್ಯ ಪರವೂ ಇದ್ದೇವೆ. ಏನ್ ತಪ್ಪು? ಏನ್ ತಪ್ಪು?